ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ನಾರಾಯಣಾಚಾರ್ಯರು ಒಂದು ದೊಡ್ಡ ನಿರ್ಧಾರನ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾರಾಯಣಾಚಾರ್ಯಗಳು ಚಾರು ಮನಸ್ಸಿಗೆ ನೋವು ಮಾಡಿಬಿಡ್ತಾರೆ. Because ನಾರಾಯಣಾಚಾರ್ಯಗಳು ನೀರನ್ನು ಕೇಳಿದಾಗ ಚಾರು ಹೋಗಿ ನೀರನ್ನು ಕೊಡ್ತಾಳೆ, ಆದರೆ ಅದನ್ನು ಇಸ್ಕೊಳ್ದೆ ಹಾಗೆ ಮುಂದೆ ಹೋಗ್ಬಿಡ್ತಾರೆ. ಇದರಿಂದ ಚಾರುಗೆ ತುಂಬಾ ನೋವಾಗ್ಬಿಡುತ್ತೆ, ಹಾಗಾಗಿ ಹತ್ಕೊಂಡು ಹೋಗ್ಬಿಡ್ತಾಳೆ. ಇದನ್ನು ನೋಡಿದ ರಾಮಾಚಾರಿ ಹಾಗೆ ಅಮ್ಮ ಜಾನಕಿ ಅವ್ರಿಗೂ ಕೂಡ ತುಂಬಾ ನೋವಾಗುತ್ತೆ. ಹಾಗಾಗಿ ನಾರಾಯಣಾಚಾರ್ಯ ಹತ್ರ ಬಂದಿದ್ದೆ, ಯಾಕೆ ಆ ಮಗು ಮನಸ್ಸಿಗೆ ನೋವು ಮಾಡಿದ್ರಿ, ಯಾಕೆ ಅವಳನ್ನ ಅಸಡ್ಡೆ ಮಾಡಿದ್ರಿ ಅಂತ ತಪ್ಪು ಏನು ಮಾಡಿದಾಳೆ ಪಾಪ, ಈ ಮನೆಯವ್ರನ್ನ ಈ ಮನ್ಸುಗಳನ್ನ ಎಷ್ಟೆಲ್ಲ ಪ್ರೀತಿ ಮಾಡುತ್ತೆ ಆ ಹುಡುಗಿ, ನೀವು ಹುಷಾರಾಗಲಿ ಅಂತ ಎಷ್ಟು ಆಸೆ ಪಡ್ತಿದ್ಲು, ಆದರೆ ನೀವು ಹುಷಾರಾದಾಗ ಅವಳಷ್ಟು ಖುಷಿ ಪಟ್ಟವ್ರಿಗೆ ಯಾರೂ ಇಲ್ಲ. ಅಂತ ಹುಡುಗಿ ಬಗ್ಗೆ ಯಾಕೆ ರೀತಿ ನಡ್ಕೋತಿದ್ದೀರಾ, ಅಂಥದ್ದು ಏನಾಯಿತು ನಿಮಗೆ ಅಂತ ಕೇಳ್ತಿದ್ದಾರೆ. ನಾನು ಯಾಕೆ ಆ ಮಗು ಮೇಲೆ ಆ ರೀತಿ ನಡ್ಕೊಳ್ಳಿ, ಅವಳಿಗೆ ಮುಖ ತೋರಿಸೋ ಮುಖ ಇಲ್ಲ, ಅಂಥದ್ರಲ್ಲಿ ನಾನು ಹೇಗೆ ಅವಳ ಹತ್ರ ನೀರು ಇಸ್ಕೊಂಡು ನೀರು ಕುಡಿಲಿ, ಪಾಪ ಅವಳು ಇಷ್ಟೆಲ್ಲ ಒಳ್ಳೆಯವಳು, ಈ ಮನೆಗೆ ಎಷ್ಟೆಲ್ಲ ಮಾಡಿದಾಳೆ ಆ ಮಗು, ಅಂಥದ್ರಲ್ಲಿ ನಾನು ಅವಳ ಬಗ್ಗೆ ಎಷ್ಟೆಲ್ಲ ತಪ್ಪಾಗಿ ಮಾತಾಡ್ಬಿಟ್ಟೆ, ಎಷ್ಟು ನೋವು ಮಾಡಿದ್ದೀನಿ, ಎಷ್ಟು ನಿಷ್ಠುರವಾಗಿ ಮಾತಾಡಿದ್ದೀನಿ, ಅವಳ ಮನಸ್ಸಿಗೆ ನಾನು ತುಂಬಾ ಹರ್ಟ್ ಮಾಡಿದ್ದೀನಿ. ಅಂದಮೇಲೆ ನಾನು ಹೇಗೆ ಮಾತಾಡಲಿ? ಜೊತೆಗೆ ಎಷ್ಟೋ ಜನ ಎಷ್ಟೋ ತಪ್ಪುಗಳನ್ನ ಮಾಡಿರ್ತಾರೆ, ಆದರೂ ಕೂಡ ಅಂಥವ್ರನ್ನ ಯಾರೂ ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ದೆ ಯಾವುದೋ ಒಂದು ಸಣ್ಣ ತಪ್ಪು ಮಾಡಿರೋ ಈ ಮಗುನ ಎಷ್ಟೆಲ್ಲ ಅಂದ್ಬಿಟ್ಟೆ ನಾನು. ನಿಜ ಹೇಳಬೇಕು ಅಂದರೆ ಇಂಥ ಮಗು ನಮ್ಮ ಮನೆಗೆ ಸೊಸೆಯಾಗಿ ಬಂದಿರೋದು ಅದು ನಮ್ಮ ಪುಣ್ಯ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಂಥ ಮಗುನ ನಾವು ನೋಡ ಇಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಂಥ ಶ್ರೀಮಂತರು ಮಗು, ಅಂಥದ್ರಲ್ಲಿ ನನ್ನ ಮಗನ ಪ್ರೀತಿಸಿದವನೇ ಮದುವೆ ಆಗಬೇಕು ಅಂತ ಬಂದು ಈ ಮನೆಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ಲು. ಅಂಥ ಮಗು ಬಗ್ಗೆ ನಾನು ಎಂಥ ಮಾತಾಡಲಿ? ಎಂತೆಂಥ ದೊಡ್ಡ ದೊಡ್ಡ ತಪ್ಪು ಮಾಡಿರೋರೇ ಇರ್ತಾರೆ. ಕಣ್ಮುಂದೆ ಕಾಣೋದೆಲ್ಲ ಸತ್ಯ ಅಂತ ಅನ್ಕೊಂಡ್ಬಿಡ್ತೀವಿ, ಆದರೆ ಕಣ್ಮುಂದೆ ಕಾಣೋದೇ ಒಂದು ಸತ್ಯ, ಆದರೆ ಹಿಂಬದಿಲೇ ಇನ್ನೊಂದು ಸತ್ಯ ಇರತ್ತೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಚಾರುಗೂ ಕೂಡ ಖುಷಿ ಆಗತ್ತೆ, ಮನೆಯವ್ರಿಗೂ ಖುಷಿ ಆಗತ್ತೆ. Because ಹಾಗಿದ್ರೆ ನಿಮಗೆ ಚಾರು ಬಗ್ಗೆ ಯಾವುದೇ ರೀತಿ ಬೇಜಾರಿಲ್ವಾ ಅಂತ ಜಾನಕಿ ಅವ್ರು ಕೇಳ್ತಾರೆ. ನಾನು ಯಾಕೆ ಆ ಮಗು ಬಗ್ಗೆ ಬೇಜಾರು ಮಾಡ್ಕೊಳ್ಳಿ, ಆ ಯೋಗ್ಯತೆ ನನಗೆ ಇಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಚಾರು ಕೂಡ ಬರ್ತಾಳೆ. ಹಾಗಿದ್ರೆ ಮಾವ, ನಾನು ಮಾಡಿರೋ ತಪ್ಪಿಗೆ ನೀವು ಯಾಕೆ ಕೊರಗ್ತಿದ್ದೀರಾ ಅಂತ ಕೇಳ್ತಿದ್ರೆ, ಇನ್ನೇನಮ್ಮ ನನ್ನಿಂದ ತಪ್ಪಾಗಿರೋದು ನಿನಗೆ ಅಂತಿದ್ದಾರೆ. ಇಲ್ಲ ಮಾವ, ನಾನು ತಪ್ಪು ಮಾಡಿದ್ದು, ನಾನು ರಾಮಾಚಾರಿನ ಪ್ರೀತಿಸದೇನೆ ಮದುವೆ ಆಗಬೇಕು ಅಂತ ಸುಳ್ಳು ಹೇಳಿ ಅವನನ್ನ ನಾನು ಬ್ಲಾಕ್ ಮಾಡಿ ಮದುವೆ ಆದ. ಜೊತೆಗೆ ನಾನು ನಿಮಗೆಲ್ಲ ಎಷ್ಟೆಲ್ಲ ತೊಂದರೆ ಕೊಟ್ಟಿದ್ದೀನಿ, ಆದರೆ ಅದನ್ನೆಲ್ಲ ಮರೆತು ನೀವು ನನ್ನನ್ನು ಸೊಸೆ ಅಂತ ಒಪ್ಕೊಂಬಿಟ್ರ ಅಂದಾಗ, ನಿನ್ನನ್ನು ಸೊಸೆ ಅಂತ ಒಪ್ಕೊಳ್ದೆ ಇನ್ಯಾರು ನಮ್ಮ ಸೊಸೆ ಅಂತ ಒಪ್ಕೊಳ್ಳಿ, ನೀನು ಈ ಮನೆ ಸೊಸೆ ಅಲ್ಲ, ಈ ಮನೆ ಮಗಳು. ನಾನು ಕೂಡ ಈ ಮನೆಗೆ ಬಂದಾಗ ನನ್ನ ಮನೆಯೇ ಸರ್ವನಾಶ ಮಾಡಿಬಿಡ್ತೀಯಾ ಅಂತ ಅನ್ಕೊಂಬಿಟ್ಟೆ, ಬೆದ್ರುಬಿಟ್ಟೆ. ನಿಮ್ಗೆ ಯಾರನ್ನೂ ಕೂಡ ನಾನು ಮಾತಾಡಿಸ್ತಾ ಇರಲಿಲ್ಲ, ಎಷ್ಟು ಅಸಡ್ಡೆ ಮಾಡ್ತಿದ್ದೆ, ನಿನಗೆ ಎಷ್ಟೆಲ್ಲ ವಿನಾಕಾರಣ ಬೈತಿದ್ದೆ, ಜೊತೆಗೆ ನಿಮಗೆ ನಿಷ್ಠೂರವಾಗಿ ನಡ್ಕೊಂಡು ನಿಮ್ಮ ಮನಸ್ಸಿಗೆ ನೋವು ಮಾಡ್ತಿದ್ದೆ. ನೀವು ಮನೆಗೆ ಬಂದಾಗಲೂ ಕೂಡ ಮನೆಗೆ ಸೇರಿಸ್ಲಿಲ್ಲ ನಾನು.
ಅಂತ ಪಾಪಿ ನಾನು. ಆದ್ರೆ ನೀನು ಈ ಮನೆಗೆ ಬಂದಿರೋ ನಂದಾ ದೀಪನಮ್ಮ, ಈ ಮನೆ ಬೆಳಗೋ ದೀಪ. ನೀನು ಈ ಮನೆಗೆ ಬಂದೇನೆ ಈ ಮನೆ ಬೆಳವಣಿಗೆ ಆಗ್ತಿರೋದು, ಉದ್ಧಾರ ಆಗ್ತಿರೋದು ಅಂತ ನಾರಾಯಣಾಚಾರ್ಯಗಳು ಹೇಳ್ತಿದ್ದಾರೆ. ಈ ಕಡೆ ಮುರಾರಿ ಅವ್ರು ಕೂಡ ಹೌದು ಅಪ್ಪ, ಸರಿಯಾಗೇ ಹೇಳಿದ್ರಿ ನೀವು, ನಮ್ಮ ಚಾರು ಅದಕ್ಕೆ ಬೆಂಕಿ ಅಲ್ಲ, ಈ ಮನೆ ದೀಪ ಅಂತ, ಬೆಳಗೋ ದೀಪ ಅಂತ ಹೇಳ್ತಿದ್ದಾರೆ. ಏನ್ ಮುದ್ಕ, ಏನ್ ನಿನ್ ಸೊಸೆನ ಹೊಗಳುತ್ತಿದ್ಯಾ? ಹೊಗಳು ಹೊಗಳು, ಯಾರಿಗ್ ಬೇಕು, ಅವಳಿಗೆ ಹೊಗ್ಳಿಸ್ಕೊಳ್ಳೋದು ಬಿಟ್ರೆ ಬೇರೆ ಇನ್ನೇನದ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀನು ಇಂಥ ಈ ಮನೆಗೆ ಸೊಸೆಯಾಗಿ ಬಂದಿರೋದ ನಮ್ಮ ಪುಣ್ಯನಮ್ಮ. ನಿನ್ನಂಥ ಸೊಸೆ ಯಾರೂ ಕೂಡ ಪಡ್ಕೊಂಡಿರೋದಕ್ಕೆ ಸಾಧ್ಯ ಇಲ್ಲ. ನಿನ್ನಂಥ ಸೊಸೆನ ಇನ್ನೊಬ್ರನ್ನ ಕಡ ನಾವು ಹುಡ್ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ನಾರಾಯಣಾಚಾರ್ಯಗಳು ಹೇಳ್ತಿದ್ದಾರೆ. ಈ ಕಡೆ ಮಾವ ನಿಜವಾಗ್ಲೂ ನನ್ನನ್ನು ಒಪ್ಕೊಂಡ ಅಂತ ಹೇಳಿ ಖುಷಿ ಆಗತ್ತೆ ಈ ಕಡೆ ಚಾರುಗೆ. ನಂತರ ನೀನು ನನ್ನ ಮಗಳು ಕಂದ ಅಂತ ಹೇಳಿ ಅಪ್ಕೋತಾರೆ ನಾರಾಯಣಾಚಾರ್ಯಗಳು. ನಂತರ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ನಾರಾಯಣಾಚಾರ್ಯಗಳ ಆಶೀರ್ವಾದನ ತಗೋತಾರೆ. ಅವರು ಕೂಡ ನೂರ್ ಕಾಲ ಚೆನ್ನಾಗಿರಿ, ಮುತ್ತೈದೆ ಆಗಿರಮ್ಮ ಅಂತ ಹೇಳಿ ಆಶೀರ್ವಾದನ ಕೂಡ ಮಾಡ್ತಾರೆ. ನಂತರ ಈ ಕಡೆ ಕೃಷ್ಣ ಏನಪ್ಪ ಮಾಡುದು, ಅದಕ್ಕೇನೋ ಒಳ್ಳೆಯವರಾದ್ರು, ತಿತ್ಕೊಂಡ್ರು, ಈಗ ಅವರು ಒಳ್ಳೆಯವರಾಗಿದ್ದಾರೆ. ಇನ್ನೇನೇ ಇದ್ರೂ ಕೂಡ ಚಿಕ್ಕದ್ಕೆ ಅವ್ರ ಅಮ್ಮನ್ನ ಸರಿ ಮಾಡಬೇಕಾಗಿದೆ. ಇಲ್ಲ ಕೆಲವೊಮ್ಮೆ ಸತ್ಯ ಹೇಳ್ಬಿಡ್ಲಾ ಅಂತ ಅನ್ಸುತ್ತೆ. ಇಲ್ಲ, ಈ ಮನೆ ಸರಿಯಾಗಿ ಹೋಗ್ಬೇಕು, ಚೆನ್ನಾಗಿ ಆಗ್ಬೇಕು ಅಂದ್ರೆ ಮೊದಲು ಆ ಮಾನ್ಯತನ ಸರಿ ಮಾಡಬೇಕು ಅಂತ ಕೃಷ್ಣ ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಚಾರು ಬರ್ತಾಳೆ. ಏನು ಯೋಚನೆ ಮಾಡ್ತಿದ್ಯಾ ಕೃಷ್ಣ ಅಂತ ಹೇಳಿದಾಗ ಕೆಲವೊಂದು ವಿಷಯಗಳನ್ನ ಹೇಳೋಕ್ಕಾಗೋದಿಲ್ಲ, ಕೆಲವೊಂದು ವಿಷಯಗಳು ಹೇಳಿದ್ರೆ ಮನ್ಸಿಗೆ ತುಂಬಾನೇ ಹರ್ಟ್ ಆಗ್ತವೆ. ಅದಕ್ಕೋಸ್ಕರನೇ ಯಾವುದೇ ವಿಷಯಗಳನ್ನ ಹೇಳೋಕೆ ಹೋಗ್ಬಾರ್ದು, ಏನು ಹೇಳಬೇಕು ಅದನ್ನ ಮಾತ್ರ ಹೇಳಬೇಕು. ಹಾಗೆ ನಾನು ಕೂಡ ಈ ಮನೆಗೆ ಬಂದಿರೋದು ಎಲ್ವನ್ನ ಕೂಡ ಸರಿ ಮಾಡೋದಕ್ಕಲ್ವಾ, ಖಂಡಿತವಾಗಿ ಎಲ್ವನ್ನ ಕೂಡ ಸರಿ ಮಾಡ್ತೀನಿ ಅದಕ್ಕೆ ಅಂತ ಹೇಳ್ತಿದ್ರೆ, ನೀನು ಈ ರೀತಿ ಒಟ್ಟೊಟ್ಟಾಗಿ ಮಾತಾಡಿದ್ರೆ ನಾನು ನಿಮ್ಮ ಅಣ್ಣನಷ್ಟು ಬುದ್ಧಿವಂತ ಅಲ್ಲ, ನನ್ಗಷ್ಟೆಲ್ಲ ಅರ್ಥ ಆಗಲ್ಲ ಅಂದಾಗ ಅರ್ಥ ಆಗದಿರೋದೇ ಒಳ್ಳೇದು. ಅದಕ್ಕೆ ಕೆಲವೊಮ್ಮೆ ಜ್ಞಾನ ಭಂಡಾರ ಜಾಸ್ತಿ ಆದಾಗ ಖಂಡಿತ ನಮ್ಮ ಮನಸ್ಸಿಗೆ ಅರ್ಥ ಆಗಿ ನೋವಾಗ್ಬಿಡತ್ತೆ. ಅದಕ್ಕೋಸ್ಕರನೇ ಅರ್ಥ ಆಗದಿರೋದೇ ತುಂಬಾನೇ ಒಳ್ಳೇದು ಅಂತ ಕೃಷ್ಣ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಏನಪ್ಪಾ ಹೇಳ್ದ ಅಂತಾನೆ ಇಲ್ಲಿ ಚಾರುಗೆ ಅರ್ಥ ಆಗೋದಿಲ್ಲ. ನಂತರ ಈ ಕಡೆ ಚಾರು ಕತ್ಲಲ್ಲಿ ಕುತ್ಕೊಂಡಿದ್ದಾಳೆ. ಈ ಕಡೆ ರಾಮಾಚಾರಿ ಕೂಡ ಬಂದಿದ್ದಾನೆ. ಏನ್ ಚಾರು ಮೇಡಮ್ ಈ ರೀತಿ ಕುತ್ಕೊಂಡಿದ್ರಲ್ಲ, ಖುಷಿ ಖುಷಿಯಿಂದ ಇರ್ಬೇಕಲ್ವಾ, ಅಪ್ಪ ನಮ್ಮನ್ನ ಒಪ್ಕೊಂಡ್ರು, ಖುಷಿ ಪಟ್ರು, ಆಶೀರ್ವಾದ ಮಾಡಿದ್ರು ಅಂದಾಗ, ಹೌದು ರಾಮಾಚಾರಿ, ಈ ಒಂದು ದಿನ ನನಗೆ ಇಷ್ಟು ಬೇಗ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಮಾವ ನಮ್ಮನ್ನ ಒಪ್ಕೋತಾರೆ ಅಂತ ಇಷ್ಟು ಬೇಗ ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿದ್ರೆ ಮತ್ತೆ ಖುಷಿಯಾಗಿರ್ಬೇಕಲ್ವಾ, ಯಾಕೆ ಬೇಜಾರಾಗಿದ್ದೀರಾ ಅಂತ ಹೇಳ್ತಿದ್ರೆ ಇನ್ನೇನ್ ಮಾಡುದು, ಮಾವ ಆಶೀರ್ವಾದ ಮಾಡಿದ್ರು, ಅದ್ರ ಜೊತೆ ಮಕ್ಕಳಾಗ್ಲಿ ಅಂತ ಆಶೀರ್ವಾದ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ಅಕ್ಕ ಬಾವ ನೋಡಿ ಇಷ್ಟು ಬೇಗ ಮಕ್ಳನ್ನ ಮಾಡ್ಕೊಂಡು ಮಗು ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾಗೆ ಏನೋ ಆಲ್ರೆಡಿ ರೊಮ್ಯಾಂಟಿಕ್ ಮೂಡ್ಗೆ ಹೋಗ್ಬಿಟ್ರ ಅಂದಾಗ ಇನ್ನೇನ್ ಮಾಡೋದಪ್ಪ, ನನ್ನ ಗಂಡ ರೊಮ್ಯಾಂಟಿಕ್ ಅಲ್ಲ ಅಂದಾಗ ನಾನೇ ರೊಮ್ಯಾಂಟಿಕ್ ಮೂಡ್ಗೆ ಕರ್ಕೊಂಡು ಹೋಗ್ಬೇಕಲ್ವಾ ಅಂತ ಚಾರು ಹೇಳ್ತಿದ್ದಾಳೆ. ನಂತರ ಈ ಕಡೆ ನಾರಾಯಣಾಚಾರ್ಯಗಳು ಕೂಡ ಯೋಚನೆ ಮಾಡ್ತಿದ್ದಾರೆ, ಯಾರಿಗೂ ಗೊತ್ತಿಲ್ಲದಿರೋ ಸತ್ಯಭಾಮ ವಿಷಯ ಈ ವೈಶಾಖಗೆ ಗೊತ್ತಾಯ್ತು. ಇಲ್ಲ, ಈ ವೈಶಾಖ ಈ ಮನೆಗೆ ಬಂದಿರೋದೇ ಈ ಮನೆನ ಸರ್ವನಾಶ ಮಾಡುವುದಕ್ಕೆ, ನನ್ನನ್ನು ಸಾಯಿಸೋಕೆ ನೋಡಿದ್ಲು, ನನ್ನ ಮನೇಲಿ ನೆಮ್ಮದಿನ ಹಾಳು ಮಾಡಿದ್ರು, ಎಲ್ಲ ಮುಂದೆ ಈಗ ನಾಟಕ ಮಾಡ್ತಿದ್ದಾಳೆ ಇವಳು. ಖಂಡಿತ ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಇರಬಾರ್ದು, ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅಷ್ಟರಲ್ಲಿ ವೈಶಾಖ ಅವರೇ ಬರ್ತಾರೆ. ಏನು ಏನೋ ಯೋಚನೆ ಮಾಡ್ತಿರುವ ಹಾಗಿದೆ ಅಂದಾಗ ಹಾಗೆ ದಿಟ್ಟಿಸ್ಕೊಂಡು ನೋಡ್ತಿದ್ದಾರೆ. ಕಾಲ್ ಮೇಲೆ ಕಾಲು ಹಾಕೊಂಡು ಚೇರ್ ಮೇಲೆ ಕುತ್ಕೋತಾಳೆ ಈ ಕಡೆ ವೈಶಾಖ. ನಿನ್ನ ಆಟ ಏನು ಕೂಡ ನನ್ನ ಮುಂದೆ ನಡೆಯೋದಿಲ್ಲ ನಾರಾಯಣಾಚಾರ್. ಜೊತೆಗೆ ಸತ್ಯಭಾಮ ಇದ್ದಾರಲ್ವ, ಸತ್ಯಭಾಮ ವಿಷಯನ ಹೇಳಿದ್ರೆ ನಿನ್ನ ಮರ್ಯಾದೆ ಹರಾಜಾಗತ್ತೆ. ನಾನು ಈ ಮನೆಗೆ ಬಂದಿರೋದೇ ಈ ಮನೆನ ಸರ್ವನಾಶ ಮಾಡೋದಕ್ಕೆ. ಜಸ್ಟ್ ನಿನ್ನನ್ನು ಮಾತ್ರ ಅಲ್ಲ, ರಾಮಾಚಾರಿ, ಚಾರು, ನೀನು, ನಿನ್ನ ಹೆಂಡತಿ ಶ್ರುತಿ, ಆ ಅಜ್ಜಿ, ಹಾಗೆ ನನ್ನ ಗಂಡನೂ ಏನೂ ಹೊರತಾಗಿಲ್ಲ, ಎಲ್ಲರನ್ನ ಕೂಡ ಮುಗಿಸ್ಬಿಡ್ತೇನೆ. ಆಮೇಲೆ ಯಾರಿರ್ತಾರೆ, ಇನ್ನೊಬ್ಬನ ಕೊನೆಯಲ್ಲಿ ಉಳಿಸಿರ್ತೀನಿ. ಇದನ್ನೆಲ್ಲ ನೋಡಿ ನೀನು ಸಂಕಟ ಪಡಬೇಕು, ಸಂಕಟಪಟ್ಟು ಸಾಯ್ಬೇಕು ಅಂತ ಹೇಳ್ತಿದ್ದಾರೆ ವೈಶಾಖ. ನಂತರ ಅದು ಯಾವುದನ್ನ ಕೂಡ ನೀನು ಅವಾಯ್ಡ್ ಮಾಡೋಕ್ಕಾಗಲ್ಲ. ಏನು ದಿಟ್ಟಿಸ್ಕೊಂಡು ನೋಡ್ತಿದ್ಯಾ? ಈ ಕೆಂಡ ಕಾರೋದೆಲ್ಲ ನನ್ನ ಮುಂದೆ ಇಟ್ಕೋಬೇಡ. ಕೆಂಡ ಕಾರಿದ್ರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ವಾ? ನೀನು ಬಂಡವಾಳನ ಎಲ್ಲರ ಮುಂದೆ ಬಯಲು ಮಾಡ್ಬೇಕಾಗತ್ತೆ, ಗೊತ್ತಿದೆಯಲ್ಲ ಸತ್ಯಭಾಮ ವಿಷಯ. ನೀನು ನನ್ನ ವಿಷಯ ಹೇಳಿದ್ರೆ ನಾನು ಸತ್ಯಭಾಮ ವಿಷಯ ಹೇಳ್ಬೇಕಾಗತ್ತೆ, ಎಚ್ಚರಿಕೆ ಇರಲಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ವೈಶಾಖ ಹೋಗ್ತಾರೆ. ನಂತರ ಇವಳು ಸಾಮಾನ್ಯ ಅಲ್ಲ, ಇವಳು ಈ ಮನೇಲಿ ಎಲ್ಲರನ್ನ ಕೂಡ ಮುಗ್ಸೋಕೆ ಬಂದಿದ್ದಾಳೆ. ನನ್ನ ಮಗನ್ನ ನೈಸ್ ಮಾಡಿ ಬುಟ್ಟಿಗೆ ಹಾಕೊಂಡು ಮದುವೆ ಆದ್ಲು, ಈಗ ನನ್ನ ಮನೆಯವ್ರು ಎಲ್ಲರನ್ನೂ ಕೂಡ ಕೊಲ್ತೀನಿ ಅಂತ ಹೇಳ್ತಿದ್ದಾಳೆ. ನಾನು ನನ್ನ ಭಯಕ್ಕೋಸ್ಕರ, ನನ್ನ ಮರ್ಯಾದೆಗೋಸ್ಕರ ಸುಮ್ಮನೆ ಆಗ್ಬಿಟ್ರೆ ಖಂಡಿತ ನನ್ನ ಮನೆ ಸರ್ವನಾಶ ಆಗ್ಬಿಡತ್ತ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮನೆ ಮರ್ಯಾದೆ ಬೀದಿ ಪಾಲಾಗಬಾರ್ದು, ನನ್ನ ಮಕ್ಕಳು ಸಾಯ್ಬಾರ್ದು, ನನ್ನ ಮಕ್ಕಳು ಬದುಕುಳಿದು ಚೆನ್ನಾಗಿರ್ಬೇಕು ಅಂತ ಅಂದರೆ ನಾನು ಎಲ್ಲರಿಗೂ ಕೂಡ ಸತ್ಯಭಾಮ ವಿಷಯನ ಹೇಳಿ ಇವಳ ಮುಖವಾಡನ ಕಳ್ಚಿಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿಬಿಡ್ತಾರೆ. ಹಾಗಾದ್ರೆ ನಾರಾಯಣಾಚಾರ್ಯಗಳು ಸತ್ಯ ಹೇಳೋಕೆ ರೆಡಿ ಆಗ್ತಾ ಇದ್ದಾರೆ. ಆ ಕಡೆ ಇಲ್ಲಿ ಚಾರು ಚಾರಿಗೆ ಹತ್ರ, ಚಾರಿ ಚಾರುಗೆ ಹತ್ರ ಆಗ್ತಿದ್ದಾರೆ. Because coffee ತಂದು ಕೊಡ್ತಾರೆ. ಏನ್ರಿ ಚಾರು ಮೇಡಮ್, ಇಷ್ಟು ದಿನ ಕಾಫಿ ಚೆನ್ನಾಗೇ ಮಾಡ್ತಿದ್ರಿ, ಸಕ್ಕರೆನೇ ಇಲ್ವಲ್ರಿ ಅಂತ ಹೇಳ್ತಿದ್ರೆ. ಹೌದಾ, ಸಕ್ಕರೆ ಇಲ್ವಾ ಅಂತ ಕುಡ್ದಾಗ ಸರಿಯಾಗೇ ಇದೆಯಲ್ಲ ಅಂತ ಹೇಳ್ತಾರೆ. ಈಗ ತುಂಬ ಚೆನ್ನಾಗಿದೆ ಅಂತ ಹೇಳಿ ಸ್ವಲ್ಪ ರೊಮ್ಯಾಂಟಿಕ್ ಆಗ್ತಾರೆ ನಮ್ಮ ಚಾರಿ ಚಾರು ವಿಷಯದಲ್ಲಿ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.